ಮಾನ್ಯ ಅಧ್ಯಕ್ಷರೇ ರಾಜ್ಯದ ಹಿಂದೂ ಸಂಘಟನೆಯ ಕಾರ್ಯಕರ್ತರು ಮತ್ತು ಮುಖಂಡರುಗಳಿಗೆ ವಿವಿಧ ಜಿಲ್ಲೆಗಳಿಗೆ ತೆರಳಿ ಹಿಂದೂ ಸಮಾಜೋತ್ಸವದಲ್ಲಿ ಭಾಗವಹಿಸದಂತೆ ನಿರ್ಬಂಧ ಹೇರುತ್ತಿರುವ ಕುರಿತು ಮತ್ತು ವಿನಾಕಾರಣ ನೋಟಿಸ್ ನೀಡಿ ತೊಂದರೆ ಕುರಿತು ಕುರಿತು ಮಾನ್ಯ ಗೃಹ ಸಚಿವರ ಗಮನವನ್ನು ಸೆಳೀತಾ ಇದ್ದೇನೆ ಸನ್ಮಾನ್ಯ ಅಧ್ಯಕ್ಷರೇ ಮಾನ್ಯ ಗೃಹ ಸಚಿವರ ಪರವಾಗಿ ಉತ್ತರವನ್ನು ಮಂಡಿಸುತ್ತಿದ್ದೇವೆ ಮನೆ ಅಧ್ಯಕ್ಷರೇ ಇಡೀ ರಾಜ್ಯದಲ್ಲಿ ಹಿಂದೂ ಸಂಘಟನೆಯ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡಿ ಜಿಲ್ಲೆಗಳಿಗೆ ನಿರ್ಬಂಧವನ್ನು ಏರುವಂಥದ್ದು ಮತ್ತು ಹಿಂದೂ ಸಂಗಮ ಹಿಂದೂ ಸಮಾಜೋತ್ಸವಗಳಿಗೆ ಭಾಗವಹಿಸದಂತೆ ದೊಡ್ಡ ಪ್ರಮಾಣದಲ್ಲಿ ತಡೆಯುವಂಥ ಪ್ರಯತ್ನವನ್ನು ಪೊಲೀಸ್ ಇಲಾಖೆಯ ಮುಖಾಂತರ ಇವತ್ತು ಸರ್ಕಾರ ಮಾಡ್ತಾ ಇದೆ ವಿಶೇಷವಾಗಿ ಡಾಕ್ಟರ್ ಪ್ರಭಾಕರ್ ಭಟ್ಟು ಶರಣ್ ಪಂಪ್ವೆಲ್ಲು ಚಕ್ರವರ್ತಿ ಸೂಲಿಬೆಲೆ ವಿಕಾಸ್ ಪುತ್ತೂರು ಪುನೀತ್ ಕೆರೆಹಳ್ಳಿ ಇಂಥ ಎಲ್ಲ ಪ್ರಮುಖರ ಮೇಲೆ ಬೇರೆ ಬೇರೆ ರೀತಿಯಾದಂಥ ಮೊಕದ್ದಮೆಗಳನ್ನು ಹಾಕಿ ಆ ಜಿಲ್ಲೆಗಳಿಗೆ ಹೋಗಬಾರದು ಅನ್ನುವಂತ ಹುನ್ನಾರವನ್ನು ಸರ್ಕಾರ ಇವತ್ತು ಮಾಡ್ತಾ ಇದೆ ನಾನು ಮಾನ್ಯ ಸಚಿವರಿಗೆ ಕೇಳುವಂಥದ್ದು ನೀವು ಯಾವುದೇ ಗಲಾಟೆಗಳು ಗಲಭೆಗಳು ಹಿಂದೂ ಸಮಾಜೋತ್ಸವದಲ್ಲಿ ಆದಂತ ಉದಾಹರಣೆಗಳು ನಮ್ಮ ಹತ್ರ ಇಲ್ಲ ಇದರ ನಡುವೆ ನೀವೇ ಬಹಳ ಊಹೆಯನ್ನು ಮಾಡಿಕೊಂಡು ಇನ್ನೇನೋ ಆಗ್ಬಿಡುತ್ತೆ ಎನ್ನುವಂತ ಮುಂದಾಲೋಚನೆಯನ್ನು ನೀವೇ ತೆಗೆದುಕೊಂಡು ಇಂಥ ಎಲ್ಲ ಕಾರ್ಯಕರ್ತರ ಮೇಲೆ ವಿನಾಕಾರಣವಂತ ಮೊಕದ್ದಮೆಗಳ ನೀವು ಆಗ್ತಾ ಇದ್ದೀರಿ ನಾನು ತರೀಕೆರೆನಲ್ಲಿ ನಿಮ್ಮ ಚಿಕ್ಕಮಗಳೂರಿನ ಪೊಲೀಸ್ ಅಧಿಕಾರಿಗಳು ಕೊಟ್ಟಂತ ಒಂದು ನೋಟಿಸ್ ಅನ್ನು ನಿಮ್ಗೆ ಗಮನಕ್ಕೆ ತರ್ತೇನೆ ಕಾನೂನು ಸಚಿವರಿಗೆ ವಿಕಾಸ್ ಪುತ್ತೂರ್ ಮೇಲೆ ತರೀಕೆರೆನಲ್ಲಿ ಭಾಷಣ ಮಾಡ್ಲಿಕ್ಕೆ ಹೋದಾಗ ಅವ್ರು ನೋಟಿಸ್ ಕೊಟ್ಟಿದ್ದಾರೆ ನೋಟಿಸ್ ಕೊಡ್ಬೇಕಾರೆ ಏನ್ ಹೇಳ್ತಾರೆ ಅಂತ ಕೇಳಿದರೆ ಘನ ಕರ್ನಾಟಕ ಸರ್ಕಾರವು ಜಾರಿಗೆ ತಂದಿರುವ ದ್ವೇಷ ಭಾಷಣ ಮಸೂದೆಯ ಅನ್ವಯ ಈ ಕಾಯ್ದೆ ಉಲ್ಲಂಘನೆ ಆಗುವ ರೀತಿಯಲ್ಲಿ ನಡ್ಕೊಳ್ಬಾರದು ಅಂತಿದೆ ಇನ್ನು ಕಾನೂನು ಜಾರಿಗೆ ಬರಲಿಲ್ಲ ರೈಟಿಂಗ್ ಅಲ್ಲಿ ನೋಟಿಸ್ ಕೊಡ್ತಾರೆ ಅಂತಂದ್ರೆ ಏನ್ ಪರಿಸ್ಥಿತಿ ಇದು ಎರಡ್ ಸಾವಿರದ ಇಪ್ಪತ್ತೈದು ಅಂತ ಅವ್ರು ಹೇಳ್ತಾರೆ ಎರಡನೇದು ಮಾನ್ಯ ಅಧ್ಯಕ್ಷರೇ ಒಂದು ಎಫ್ಐ ಆರ್ ಅಲ್ಲಿ ಒನ್ ಲೈನ್ ಓದ್ತೀನಿ ನಾನು ತುಂಬಾ ಹೋಗಲ್ಲ ಯಾಕೆಂತಂದ್ರೆ ಯಾವುದು ಪ್ರಚೋದನೆ ಅನ್ನುವಂಥದ್ದು ಗೊತ್ತಾಗಬೇಕು ಅಂತ ಒಂದ್ ನಿಮಿಷ ಒಂದೇ ನಿಮಿಷ ಮಾನ್ಯ ಪ್ರಭಾಕರ್ ಭಟ್ರು ಭಾಷಣ ಮಾಡಿದ್ರು ಅಂತ ಹೇಳಿ ಎಫ್ ಐ ಆರ್ ಅಲ್ಲಿ ಉಲ್ಲೇಖ ಮಾಡ್ತಾರೆ ಏನು ಉಲ್ಲೇಖ ಮಾಡ್ತಾರೆ ಕಲ್ಲಡ್ಕ ಪ್ರಭಾಕರ್ ಭಟ್ ಈ ದೇಶದಲ್ಲಿ ಮೊಘಲರ ಆಕ್ರಮಣ ನಡೆಯಿತು ಏಳ್ನೂರ ಐವತ್ತು ವರ್ಷಗಳ ಕಾಲ ಶಾರೀರಿಕವಾದ ಆಕ್ರಮಣ ಅದಾದ ಮೇಲೆ ಕ್ರಿಶ್ಚಿಯನ್ ಬಂದ್ರು ಬ್ರಿಟಿಷರು ಬಂದ ಮೇಲೆ ಶಾರೀರಿಕ ಮಾತ್ರವಲ್ಲ ಬೌದ್ಧಿಕ ಆಕ್ರಮಣ ನಡೆಯಿತು ಅಂತ ಅವ್ರು ಹೇಳ್ತಾರೆ ಇದರಲ್ಲಿ ಏನ್ ಕೋಮ ಪ್ರಚೋದನೆ ಇದೆ ಸತ್ಯ ಹೇಳಿದ್ರಲ್ಲಿ ಇವ್ರಿಗೆನ್ ಸರ್ಕಾರಕ್ಕೆ ಏನ್ ಸಮಸ್ಯೆ ಯಾರು ಕಂಪ್ಲೇಂಟ್ ಕೊಟ್ಟಿಲ್ಲ ಯಾವ ಮೊಕದ್ದಮೆಯೂ ದಾಖಲಾಗ್ಲಿಲ್ಲ ಸೋಮೋಟ ಜಿಲ್ಲಾಡಳಿತ ಹಿಂದೂ ಸಂಗಮಕ್ಕೆ ಹೋಗಬಾರ್ದು ಹಿಂದೂ ಸಮಾಜೋತ್ಸವಕ್ಕೆ ಹೋಗ್ಬಾರ್ದು ಅಂತೇಳಿ ನಮ್ಮ ಕಾರ್ಯಕರ್ತರ ಮೇಲೆ ವಿನಾಕಾರಣವಾದಂತ ಮೊಕದ್ದಮೆಗಳನ್ನ ಹಾಕಿದ್ರೆ ಸರ್ಕಾರಕ್ಕೆ ಹಿಂದೂ ಕಾರ್ಯಕರ್ತನ ಸಹಿಸಿಕೊಂಡ್ ಆಗಲ್ವಾ ಹಿಂದೂ ಸಂಘಟನೆ ಕಾರ್ಯಕರ್ತರನ್ನು ಕಂಡ್ರೆ ಈ ಸರ್ಕಾರಕ್ಕೆ ಆಗಲ್ವಾ ಸತ್ಯ ಹೇಳಿದ್ರೆ ನಿಮ್ಗೆಲ್ಲ ಒಂದು ಕಡೆ ತಡಬಡಾಯಿಸುವಂತ ಪರಿಸ್ಥಿತಿ ಈ ಸರ್ಕಾರಕ್ಕೆ ನಿರ್ಮಾಣ ಆಗಿದೆಯಾ ಹಾಗಾಗಿ ನಾನು ಸರ್ಕಾರಕ್ಕೆ ನಿಮ್ ಮುಖಾಂತರ ಆಗ್ರಹ ಮಾಡೋದು ದಯಮಾಡಿ ಕರ್ನಾಟಕದಲ್ಲಿ ಇಂತಹ ವಾತಾವರಣವನ್ನು ಸೃಷ್ಟಿ ಮಾಡಬೇಡಿ ಎಲ್ಲೋ ಆ ರೀತಿಯಾದಂತಹ ಗಲಾಟೆಗಳು ನಡೆದಿಲ್ಲ ಎಲ್ಲೋ ಆ ರೀತಿಯ ಪೊಲೀಸರು ವಿನಾಕಾರಣ ಯಾವ್ದಾದ ನೋಟಿಸ್ ಗಳನ್ನ ಕೊಡುವಂತದ್ದು ಸರಿಯಲ್ಲ ತಕ್ಷಣ ಈ ಕಾಯ್ದೆ ಬರೋಕ್ಕಿಂತ ಮುಂಚೆನೆ ಕಾಯ್ದೆ ಬಂದಿದೆ ಅಂತೇಳಿ ಯಾವ ಪೊಲೀಸ್ ಅಧಿಕಾರಿ ನೋಟಿಸ್ ಕೊಟ್ಟಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಳ್ಬೇಕು ಸರ್ಕಾರ ಈ ಕುರಿತಂತೆ ತನ್ನ ಉತ್ತರವನ್ನು ಕೊಡಬೇಕು ಅಂತೇಳಿ ನಾನು ಆಗ್ರಹಿಸ್ತೇನೆ ಸನ್ಮಾನ್ಯ ಅಧ್ಯಕ್ಷರೇ ಮಾನ್ಯ ಸುನಿಲ್ ಕುಮಾರ್ ಅವರು ಮಂತ್ರಿಗಳಾಗಿ ಬಹುಕಾಲ ಸೇವೆ ಮಾಡಿದವರು ಕಾನೂನು ನಿಯಮ ಇವೆಲ್ಲವುಗಳ ಬಗ್ಗೆ ಸಾಕಷ್ಟು ತಿಳಿದವರು ಇಷ್ಟೇ ಹೇಳ್ತೇನೆ ಸರ್ಕಾರ ಇಂಥ ವಿಚಾರಗಳಲ್ಲಿ ವಿಷಯಗಳಲ್ಲಿ ನಮ್ಮ ಮಟ್ಟಕ್ಕೆ ಇವು ಬರೋದಿಲ್ಲ ಇವುಗಳು ಎಸ್ ಪಿ ಡಿ ಸಿ ಚಿಂತನೆ ಮಾಡಿ ಅವರು ಈ ಕೋಮು ಪ್ರಚೋದನೆ ಮಾಡ್ತಕ್ಕಂಥ ಭಾಷಣಗಳ ಬಗ್ಗೆ ನಿರ್ಬಂಧ ಮಾಡಬೇಕು ಯಾವ ನಿರ್ಬಂಧ ಮಾಡಬೇಕು ಅನ್ನೋದ್ರ ಬಗ್ಗೆ ನಿರ್ಣಯ ತೆಗೆದುಕೊಳ್ತಕ್ಕಂಥದ್ದು ಎಲ್ಲ ರಾಜ್ಯಗಳಲ್ಲೂ ಎಲ್ಲ ಜಿಲ್ಲೆಗಳಲ್ಲೂ ಈ ಪ್ರಕ್ರಿಯೆ ಇದೆ ಆ ಪ್ರಕ್ರಿಯೆಯಂತೆ ಜಿಲ್ಲೆಯ ಕಾನೂನು ಸುವ್ಯವಸ್ಥೆ ಕಾಪಾಡೋದಕ್ಕಾಗಿ ಆ ದೃಷ್ಟಿಯಿಂದ ಕ್ರಮ ಕೈಗೊಳ್ಳುತ್ತಾರೆ ಹೊರತು ಯಾವ ಹಸ್ತಕ್ಷೇಪವು ಸರ್ಕಾರದಿಂದ ಇರೋದಿಲ್ಲ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ ಯಾರ ಎಲ್ಲ ಸರ್ಕಾರಗಳ ಕಾಲದಲ್ಲೂ ಈ ಪ್ರಕ್ರಿಯೆ ನಡೆದಿರುತ್ತದೆ ಎಸ್ ಪಿ ಡಿ ಸಿ ಅವರು ಕೂಡ್ಕೊಂಡ ಈ ನಿರ್ಣಯಗಳನ್ನು ಮಾಡ್ತಾರೆ ಈ ಒಂದು ಸಂದರ್ಭದಲ್ಲಿ ಈ ರೀತಿಯಾಗಿರ್ತಕ್ಕಂಥ ಎಕ್ಸ್ಪ್ಲನೇಷನ್ಸ್ ವಿಲ್ ಬಿ ಸಾರ್ಟ್ ಫ್ರಮ್ ದಿ ಕನ್ಸರ್ನ್ಡ್ ಆಫೀಸರ್ಸ್ ಅಂದರೆ ಜಿಲ್ಲಾಧಿಕಾರಿಗಳಿಗೆ ಯಾರು ಬೇಕೋ ಅವ್ರನ್ನ ವಿವರಣೆ ಕೇಳ್ತಾರೆ ಪೊಲೀಸ್ ಆಫೀಸರ್ಸನ್ನು ವಿವರಣೆ ಕೇಳ್ತಾರೆ ಈ ಯಾವುದೇ ರೀತಿಯಾಗಿರ್ತಕ್ಕಂಥ ಕೋಮು ಪ್ರಚೋದನೆ ಮಾಡ್ತಕ್ಕಂಥ ಭಾಷಣಗಳಾಗಲಿ ಕ್ರಮಗಳಾಗಲಿ ಅವುಗಳನ್ನು ಹದ್ದು ಬಸ್ತಿಯಲ್ಲಿ ಇಡೋದಕ್ಕೆ ಈ ರೀತಿಯಾಗಿರ್ತಕ್ಕಂಥ ಕ್ರಮ ವಹಿಸಲಾಗಿದೆ ಅಧ್ಯಕ್ಷರೇ ನಾನು ಹೇಳ್ತಾ ಇರೋದು ನಿಮ್ಮ ಕಾಯಿದೆ ಬರೋದಕ್ಕಿಂತ ಮುಂಚೆನೇ ಒಬ್ಬ ಪೊಲೀಸ್ ಅಧಿಕಾರಿ ಎಲ್ಲಿ ಕೊಟ್ಟಿದ್ದಾರೆ ನೀವು ಅಧ್ಯಕ್ಷ ಒಂದೇ ನಿಮಿಷ ಕಾನೂನ್ ಸಚಿವರೆ ಈಗ ಈ ಈ ಕಾನೂನು ನೀವು ಇಲ್ಲಿ ಅಸೆಂಬ್ಲಿಯಲ್ಲಿ ಅವತ್ತು ತರಾತುರಿಯಲ್ಲಿ ಮಂಡನೆ ಮಾಡಿದ್ರಿ ಗೌರ್ನರ್ ಸೈನ್ ಹಾಕಿದಾರ ಗವರ್ನರ್ ಸೈನ್ ಹಾಕಿದ್ರೆ ಕಾಯಿದೆ ಆಗುತ್ತೆ ನೀವು ಆ ಇಲ್ಲ ಪ್ರಶ್ನೆ ಏನಿದೆ ಇಲ್ಲ ಇಲ್ಲ ಪ್ರಶ್ನೆನೇ ಇಲ್ಲ ಅಲ್ಲ ಇಲ್ಲಿ ಪ್ರಶ್ನೆನೇ ಇಲ್ಲ ಕಾಯ್ದೆ ಇದ್ದಕ್ಕೆ ಮುಂಚೆ ಅವನು ಕಾಯ್ದೆಯಲ್ಲಿ ಈ ಕಾಯ್ದೆ ಮೆನ್ಷನ್ ಮಾಡಿದ್ದಾನೆ ಗಮನ ಸೆಳೆಯೋದು ಯಾವ್ದ್ರಲ್ಲಿ ಈಗ ಅದ್ರ ಮೇಲೆನೆ ಅದ್ರ ಮೇಲೆನೆ ಗಮನ ಸೆಳೆದಿರೋದು ವಿಷಯ ಕರೆಕ್ಟ್ ಹೋಗಿ ಅಲ್ಲ ಸ್ವಾಮಿ ವಿಷಯ ಕರೆಕ್ಟ್ ಏನು ಈ ಕಾಯ್ದೆನೇ ಬಂದಿದೆ ಆ ನೋಟಿಸ್ ಸಬ್ಜೆಕ್ಟ್ ನ ಮೆನ್ಷನ್ ಮಾಡಿ ಕಾಯ್ದೆ ಮೆನ್ಷನ್ ಮಾಡಿ ಕೊಟ್ಟವರು ಅಂದ್ರೆ ಮಾಡಲ್ಲ ಕರೆಕ್ಟ್ ನೀವು ಕಾಲಿಂಗ್ ಅಂಡ್ರೆಸ್ ಅದಕ್ಕೆ ತಪ್ಪಾನೆ ಕೊಟ್ಟಿರೋದು ನಾನು ಮಾನ್ಯ ತಪ್ಪಾನೆ ಕೊಟ್ಟಿರೋದು ಅವರು ಕಾಪಿ ತಗೊಳ್ಳಿ ಇಲ್ಲಿ ಕಾಪಿ ಬಂದಿಲ್ಲ ಒಂದೇ ಕಾಯ್ದೆ ಬಂದಿಲ್ಲ ಇನ್ನೂ ಜಾರಿಗೆ ಆಗಿಲ್ಲ ಅವನು ಒಬ್ಬ ಅಧಿಕಾರಿ ಆ ಕಾಯ್ದೆ ಮೆನ್ಷನ್ ಮಾಡ್ತಾನೆ ಈ ಕಾಯ್ದೆ ಪ್ರಕಾರ ನಿಮ್ಮ ಮೇಲೆ ಕಾನೂನು ಕ್ರಮ ಮಾಡ್ತೀರಿ ನಿಮ್ಮ ಮೇಲೆ ಆಕ್ಷನ್ ಮಾಡ್ತೀರಿ ಅಂತ ಕಾಯ್ದೆನೆ ಹಿಂದಿದ್ದು ಅವನು ಮಾಡ್ತಾನೆ ಅಂದ್ರೆ ಅವನ್ ತಲೆ ಕೆಟ್ಟಿದ್ಯಾ ಅವನ್ಗೆ ಮಾಡಕ್ ಸಾಧ್ಯನಾ ಇಲ್ಲ ಅಂದ್ರೆ ಈಗ ಅಧಿಕಾರಿಗಳು ಇದೇ ತರನೇ ಎಲ್ಲಾ ಕಡೆ ಹಿಂಗೆ ಸಸ್ಪೆಂಡ್ ಮಾಡಿ ಸರ್ಕಾರ ಕಾನೂನುಗಳು ರಾಜ್ಯಪಾಲರ ಗವರ್ನರ್ ಸೈನ್ ಮಾಡಿದಿರೋ ಕಾನೂನುಗಳು ಆಗೋದಾದ್ರೆ ಹಂಗೆ ಮಾಡಿ ಮೇಲೆ ಹಂಗೆ ನಡ್ಸ್ಕೊಂಡು ಹೋಗೋಣ ನಾವು ಅಲ್ಲ ನಾನು ಮನೆ

ಈಗ ಕಾಯ್ದೆ ಬರಬೇಕಾದ್ರೆ ಪೊಲೀಸ್ ಅಧಿಕಾರಿ ಹಿಂಗೆ ಮಾಡ್ತಾನೆ ಅಂದರೆ ಆ ಕಾಯ್ದೆ ಬಂದ್ರ ಮೇಲೆ ನಮ್ಮ ಮನೆ ಬರ ಏನು ಈ ರಾಜ್ಯದ ಹಣೆ ಬರ ಏನು ಯಾತಕ್ಕೆ ನಿರ್ಬಂಧ ಮಾಡ್ಬೇಕಲ್ಲಿ ವಾಕ್ ಸ್ವಾತಂತ್ರ್ಯ ಇಲ್ವಾ ಮಾತಾಡೋ ಸ್ವಾತಂತ್ರ್ಯ ಇಲ್ವಾ ಅಲ್ಲಿ ವಿಡಿಯೋ ಮಾಡ್ಬೋದು ಇನ್ನೊಂದು ಮಾಡ್ಬೋದು ಅವರು ಮಾತಾಡಿದ್ರೆ ಕ್ರಮ ತಗೊಂಡ್ಲಿಕ್ಕೆ ಬೇಕಾದ ಅವಕಾಶ ಇದೆ ಅಲ್ಲಿ ಹೋಗ್ಲಿಕ್ಕೆ ನಿರ್ಬಂಧ ಮಾಡಿದ್ರ ಪ್ರಕಾರ ಆಕ್ಷನ್ ತೊಗೊಂಡ್ತೀನಿ ಥ್ರೆಟ್ನಿಂಗ್ ಮಾಡ್ತಾನೆ ಅಂತ ಹೇಳಿದ್ರೆ ಅದರ ಅರ್ಥ ಏನು ಈ ರಾಜ್ಯದಲ್ಲಿ ಏನಾಗ್ತಾ ಇದೆ ಹಾಗಾದ್ರೆ ಆಯ್ತು ಅವ್ರಿಗೆ ಅದಕ್ಕಾಗಿಯೇ ಇವತ್ತು ಗಮನಿಸಲು ಸೂಚನೆ ಅವರು ಕೇಳಿದ್ದಾರೆ ಸರ್ಕಾರ ಏನು ಈಗ ನೀವು ಸರ್ಕಾರ ಕ್ರಮ ತಗೊಂಡ್ಬೇಕು ಅದನ್ನೇ ಹೇಳ್ತೀವಿ ಎಲ್ಲರೂ ಅದನ್ನೇ ಹೇಳುದಲ್ಲ ಅಜ್ಞಾನದಿಂದ ಆತ ವರ್ತನೆ ಮಾಡ್ತಾನೆ ನಿಮ್ ಸರ್ಕಾರಕ್ಕೆ ಗೌರವ ಬರುತ್ತೆ ನೀವು ಐದು ಜನ ಅದನ್ನೇ ಮಾತ್ರ ಆಗ್ತದೆ ಈಗ ಹೇಳಿದಾರೆ ಒಂದೇ ನಿಮಿಷ ಸರ್ ಒಂದು ನಿಮಿಷ ಯಾವ್ದೊಂದು ನಿಮಿಷ ಸರ್ ನಾನು ಮಾನ್ಯ ಕಾನೂನು ಸಚಿವರಿಗೆ ವಿನಂತಿ ಮಾಡೋದು ಏನಂತ ಕೇಳಿದ್ರೆ ಯಾವ ಭಾಷಣ ದ್ವೇಷ ಅನ್ನುವಂಥದ್ದು ಕ್ಲಿಯರ್ ಆಗಬೇಕು ಭಾಷಣ ಮಾಡಿದ ನಂತರ ಹಿಂಗಾಗಿದೆ ಏನಂತಂದ್ರೆ ಎಫ್ಐಆರ್ ಸುಮಾರುಗಳು ಮಾಡಿದ್ದಾರೆ ಬಿಡಿ ಎಫ್ ಎಫ್ಐಆರ್ಗಳು ತುಂಬಾ ಆಗಿದೆ ನೀವು ಮೊಗಲರು ಬಂದು ದಾಳಿ ಮಾಡಿದ್ರಿಂದ ಶಾರೀರಿಕವಾಗಿ ದಿವಾಳಿ ಆಗಿ ಬೌದ್ಧಿಕವಾಗಿ ದಿವಾಳಿ ಆಗಿದೆ ಎನ್ನುವಂತ ಪ್ರಚೋದನೆ ಹೇಗಾಗುತ್ತೆ ಒಂದು ಎರಡನೇದು ನೀವು ಚಿಕ್ಕಮಗಳೂರಿನ ಜಿಲ್ಲಾ ಪೊಲೀಸ್ ಇನ್ಸ್ಪೆಕ್ಟರ್ ಕಾಯ್ದೆ ಬರೋಕ್ಕಿಂತ ಮುಂಚೆ ನಮ್ದು ಎರಡೇ ಡಿಮ್ಯಾಂಡ್ ನೀವು ಯಾವುದೇ ಹಿಂದೂ ಸಮಾಜೋತ್ಸವಗಳಲ್ಲಿ ಗಲಾಟೆ ಆಗಿಲ್ಲ ಗಲಾಟೆ ಮಾಡೋ ಉದ್ದೇಶದಿಂದ ಸಮಾಜೋತ್ಸವ ನಡೆಯಲ್ಲ ಕ್ಲಿಯರ್ ಗೊತ್ತಿರಲಿ ನಿಮಗೆ ಸಮಾಜೋತ್ಸವಗಳು ಎಲ್ಲೂ ಗಲಾಟೆ ನಡೆದಿಲ್ಲ ಯಾವ ಹಿಂದೂಗಳು ಸೇರಿದಾಗಲೂ ಕೂಡ ಗಲಾಟೆ ಆಗಿಲ್ಲ ಗಲಾಟೆ ಆಗಿದ್ದು ಡಿಜಿ ಹಳ್ಳಿ ಕೆಜಿ ಹಳ್ಳಿ ಯಾವ ಕಾರಣಕ್ಕೆ ಚರ್ಚೆ ಮಾಡ್ಲಿಕ್ಕೆ ಹೋಗಲ್ಲ ನೀವು ಆ ವಿನಾಕಾರಣ ಹಿಂದೂ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡಬೇಡಿ ಒಂದು ಎರಡದು ಈ ನೋಟಿಸ್ ಕಾಯ್ದೆ ಬರೋದಕ್ಕಿಂತ ಮುಂಚೆ ಸದನಕ್ಕಿಂತ ಕಾನೂನಿಗಿಂತ ಮೇಲೆ ಯಾರೋ ಇನ್ಸ್ಪೆಕ್ಟರ್ ಅಲ್ಲ ಆಕ್ಷನ್ ತಗೊಂಡು ಸಸ್ಪೆಂಡ್ ಮಾಡಿ ಸರ್ಕಾರ ಸನ್ಮಾನ್ಯ ಅಧ್ಯಕ್ಷರೇ ನಾನು ಪೊಲೀಸ್ ನಿರೀಕ್ಷಕರು ತರೀಕೆರೆ ಪೊಲೀಸ್ ಸ್ಟೇಷನ್ ಚಿಕ್ಕಮಗಳೂರು ಜಿಲ್ಲೆ ಅವರು ಕೊಟ್ಟಿರ್ತಕ್ಕಂಥ ನೋಟಿಸನ್ನು ಮಾನ್ಯ ವಿರೋಧ ಪಕ್ಷದ ನಾಯಕರು ಕಳಿಸಿಕೊಟ್ಟರು ನೋಡಿದೆ ನಾನು ಇವರು ಕೊಟ್ಟಿರ್ತಕ್ಕಂಥ ನೋಟಿಸ್ನಲ್ಲಿ ದ್ವೇಷ ಭಾಷಣ ಮಸೂದೆ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ ಈಗ ಚರ್ಚೆಯಲ್ಲಿ ಬಂದ ಹಾಗೆ ಈ ದ್ವೇಷ ಭಾಷಣ ಮಸೂದೆ ನಿರ್ಬಂಧ ಮಸೂದೆ ಇನ್ನೂ ಕಾನೂನಾಗಿಲ್ಲ ಆದರೆ ಈ ಪೊಲೀಸ್ ಅಧಿಕಾರಿ ಇದನ್ನು ಹೇಗೆ ಇಲ್ಲಿ ಪ್ರಸ್ತಾಪ ಮಾಡಿದ ಏನು ಅನ್ನೋದ್ರ ಬಗ್ಗೆ ನಾವು ಇವನಿಂದ ವಿವರಣೆ ಪಡಿತೀವಿ ಹಾಗೂ ಸೂಕ್ತವಾಗಿರ್ತಕ್ಕಂಥ ಕ್ರಮ ಕೈಗೊಳ್ಳೋದಕ್ಕೆ ಮಾನ್ಯ ಗೃಹ ಸಚಿವರ ಜೊತೆ ಚರ್ಚೆ ಮಾಡಿ ಆ ರೀತಿ ಕ್ರಮ ಕೂತ್ಕೊಂಡ್ರೆ ಇನ್ನೊಂದು ನೋಟಿಸ್ ಹಂಗಾಗಲ್ಲ ಹಂಗಲ್ಲ ಒಂದು ನಿಮಿಷ ಹೇಳ್ತೀನಿ ಕೇಳಿ ಸರ್ ಕಾನೂನು ಬರೋಕ್ಕಿಂತ ಮುಂಚೆನೆ ಒಬ್ಬ ಅಧಿಕಾರಿ ಈ ರೀತಿ ರೈಟಿಂಗ್ ಅಲ್ಲಿ ನೋಟಿಸ್ ಬಾಯಲ್ಲಿ ಬಿಡಿ ಆಮೇಲೆ ಏನೋ ಸಮರ್ಥ ಮಾಡ್ಕೋಬಹುದು ರೈಟಿಂಗ್ ಅಲ್ಲಿ ನೋಟಿಸ್ ಕೊಡ್ತಾರೆ ಒಬ್ಬ ಲೋಕಲ್ ಇನ್ಸ್ಪೆಕ್ಟರ್ ಅಂತಂದ್ರೆ ರಾಜ್ಯದಲ್ಲಿ ಯಾವ ಕಾನೂನು ನಡೀತಾ ಇದೆ ಅಂತ ಬೇಕಲ್ಲ ಒಂದ್ ನಿಮಿಷ ಯಾವ ಹಿಂದೂ ಸಮಾಜೋತ್ಸವದ ಭಾಷಣಕ್ಕೆ ಹೋಗ್ಬೇಕಾದ್ರೂ ಇಂತವರಿಂದ ತೊಂದರೆ ಆಗುತ್ತೆ ಹೇಳಿ ಯಾರು ಕಂಪ್ಲೇಂಟ್ ಕೊಟ್ಟಿಲ್ಲ ನೀವು ಕಂಪ್ಲೇಂಟ್ ಕೊಟ್ರೆ ಮಾತ್ರ ಕೇಸ್ ತಗೋತೀರಿ ಅಂತಂದ್ರೆ ಏನರ್ಥ ಸೋಮೋಟ ಕೇಸ್ ಗಳನ್ನ ಯಾಕೆ ದಾಖಲು ಮಾಡ್ತಾ ಇದೀರಿ ಎಲ್ಲ ಹಿಂದೂ ಕಾರ್ಯಕರ್ತರ ಮೇಲೆ ಸೋಮೋಟ ಕೇಸಸ್ ಎಲ್ಲ ಸಂಘಟನೆ ಕಾರ್ಯಕರ್ತರ ಮೇಲೆ ಸೋಮೋಟ ಕೇಸಸ್ ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ರಾಜ್ಯದಲ್ಲಿ ಯಾರು ಕಂಪ್ಲೇಂಟ್ ಕೊಟ್ಟಿಲ್ಲ ನೀವೇ ಎಲ್ಲರ ಮೇಲೂ ಕಂಪ್ಲೇಂಟ್ ಗಳನ್ನ ದಾಖಲು ಮಾಡ್ತಾ ಇರೋದು ಯಾಕಿಂಗ್ ಆಗಿದೆ ಅಂತ ಕೇಳಿದ್ರೆ ಪೊಲೀಸ್ ಇಲಾಖೆ ಪೊಲೀಸ್ ಅಧಿಕಾರಿಗೆ ಈ ಉದ್ದಟತನ ಯಾಕೆ ಬಂತು ಕೇಳಿದ್ರೆ ನಿಮ್ ಸರ್ಕಾರದ ಧೋರಣೆಯ ಕಾರಣಕ್ಕೆ ಉದ್ದಟತನ ಬಂದಿದೆ ಹಂಗ ವಿವರಣೆ ಕೇಳೋದಲ್ಲ ನೀವು ಸ್ಪಾಟಲ್ ಸಸ್ಪೆಂಡ್ ಮಾಡ್ತೀನಿ ಅಂತ ಹೇಳಿ ಸುನಿಲ್ ಕುಮಾರ್ ಅವರು ಈಗ ತಾವೇ ಒಪ್ಕೊಂಡ್ರಿ ಅವ್ನ್ ತಪ್ಪು ಮಾಡಿದ್ದಾನೆ ಅಂತ ಒಪ್ಕೊಂಡ್ರ ತಾವೇ ಒಪ್ಕೊಂಡಿದರ ನೀವು ಗೃಹ ಸಚಿವರು ಪರವಾಗಿದ್ದೀರಾ ಒಪ್ಕೊಂಡ್ ಒಪ್ಕೊಂಡ್ಮೇಲೆ ಅವನ್ ತಪ್ಪು ಮಾಡಿದ್ರೆ ಅವ್ನ್ ಶಿಕ್ಷೆ ಕೊಡ್ಬೇಕು ಅವನ ಹತ್ರ ಸುಮೋಟ ಯಾಕೆ ದಾಖಲೆ ಕೊಟ್ಟಿದ್ದೀನಿ ನಾನು ವಿರೋಧ ಪಕ್ಷ ನಾಯಕನಾಗಿ ದಾಖಲೆನೆ ನಿಮ್ ಕೊಟ್ಟಿದ್ದೀನಿ ನಾವ ದಾಖಲೆ ಕಣ್ಣು ಎದುರು ದಾಖಲೆ ಇದೆ ಇನ್ನೇನ್ ಕೇಳ್ಬೇಕು ಅವನ್ನ ಕೋಣಿಮ್ ಕೇಳಿ ಮಸಾಲೆ ಹರಿಯೋ ಪರಿಸ್ಥಿತಿ